Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಸೊ ಇವತ್ತು ಡೇ ನಾನು ಬೇಗನೆ ಎದ್ದೆ, ಬೇಗ ಬೇಗ ಕೆಲಸ ಮಾಡ್ಕೊಂಡಿದ್ದೀನಿ. ಇವನ್ ಬಟ್ಟೆ ಸಹ ವಾಶ್ ಮಾಡಿ ಆಯಿತು. ನೋಡಿ, ಬಟ್ಟೆ ಎಲ್ಲ ಒದ್ದೆ ಆಗ್ಬಿಟ್ಟಿದೆ, ಹೆವಿ ಮಳೆ. ಇವತ್ತು ಹೋಲ್ ಡೇ ನನ್ನ ಮಗುಗೋಸ್ಕರ ಟೈಮ್ ಕೊಡಬೇಕು ಅಂದ್ಬಿಟ್ಟು ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತಿಂಡಿ ಕೆಲಸನೂ ಮುಗಿಸಿದ್ದೀನಿ. ಆ್ಯಂಡ್ ತಿಂಡಿನೂ ಕೊಟ್ಟಾಯಿತು ಚಿಂಟು ಅವ್ರ ಪಪ್ಪಾಗೆ. ಆ್ಯಂಡ್ ನಾನು ಸಹ ಟೀ ಕುಡಿತಾ ಇದ್ದೀನಿ. ನಾನು ಸಹ ಸ್ವಲ್ಪ ತಿಂಡಿ ತಿಂದಿದ್ದೀನಿ. ಚಿಂಟು ಮಲಗಿದ್ದಾನೆ. ಅವನ ಎದ್ಮೇಲೆ ಅವನಿಗೆ ತಿಂಡಿ ಕೊಟ್ಬಿಟ್ಟು ಅವನಿಗೆ ಇವತ್ತಿನ ದಿನ ಏನೇನು ಮಾಡಬೇಕು ಅಥವಾ ಎಲ್ಲಾದರೂ ಹೋಗಬೇಕು ಆ ರೀತಿ ಏನಾದರೂ ಇದ್ದರೆ ಕಂಪ್ಲೀಟಾಗಿ ಅವನಿಗೋಸ್ಕರನೇ ಈ ದಿನನ ಇಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅವನು ನನಗೆ ಕಂಪ್ಲೇಂಟ್ ಮಾಡಬಾರ್ದು, ಅಮ್ಮ ನನ್ನ ರಜಾನ ವೇಸ್ಟ್ ಮಾಡಿದೆ ನೀನು, ಹಾಗೆ ಹೀಗೆ ಮತ್ತೆ ವಾಪಸ್ ಊರಿಗೆ ಕರ್ಕೊಂಡು ಹೋಗಲಿಲ್ಲ ಅನ್ನೋದು ಅವನಿಗೆ ಮನಸ್ಸಲ್ಲಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭಗಳು. ನನಗೂ ಇಲ್ಲಿ ಅಷ್ಟೇ ಪ್ರೆಷರ್ ಇದೆ. ಆ್ಯಂಡ್ ಅವನಿಗೆ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಮತ್ತು ಏನು ಮಾಡೋ ಹಾಗಿಲ್ಲ. ಅಟೆಂಡೆನ್ಸ್ ಮಾತೆತ್ತಿದ್ರೆ ಅಟೆಂಡೆನ್ಸ್ ಸೊ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಯಾವ ಅವನಿಗೇನೇ ನಾನು ರೆಸ್ಪಾನ್ಸ್ ಮಾಡೋ ಸ್ಥಿತಿನಲ್ಲಿ ಇಲ್ಲ. ಸೊ ಹಾಗಾಗಿ ಅಟ್ಲೀಸ್ಟ್ ಇವತ್ತೊಂದು ದಿನನಾದರೂ ಅವ್ನು ಬೇಕಾಗಿದ್ದ ರೀತಿನಲ್ಲಿ ಅವ್ನಿಗಿರೋ ಥರ ನಾನು ನೋಡ್ಕೊಳ್ಬೇಕು. ಸೊ ಅದು ಇವತ್ತಿನ ಮೋಟೋ. ನೋಡೋಣ ಹೇಗಾಗತ್ತೆ, ಏನೇನು ಮಾಡ್ತೀವಿ ಅಂತ. ಸದ್ಯಕ್ಕೆ ಟೀ ಕುಡಿದ್ಬಿಟ್ಟು ಅವನನ್ನು ಹೋಗಿ ಎಚ್ಚರ ಮಾಡೋಣ. ಆ್ಯಂಡ್ ನಾನು ಸ್ನಾನ ಮಾಡ್ಕೊಂಡು ಬಿಡ್ತೀನಿ, because ನಾನು ನಿಂತಿದ್ದ ಕಡೆ ಎಲ್ಲ ನೀರು ಇಳೀತಾ ಇದೆ. ಇದನ್ನು ಸ್ವಲ್ಪ ಒರೆಸ್ಬೇಕು, because ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಲ್ಲ. ನೋಡಿ, ಬನ್ನಿ ತೋರಿಸ್ತೀನಿ. ಈ ಕಟ್ಟೆ ಮೇಲೆ ಕೂತಿದ್ದೆ ತಿಂಡಿ ತಿಂತ. ನೋಡಿ, ಇಲ್ಲೆಲ್ಲ ನೀರು ಸೋರಿದೆ. ಇಲ್ಲಿ ಟೀ ಬಿಸಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ಸೊ ಇಲ್ಲೂ ಎಲ್ಲ ನೀರಾಗಿದೆ ನೋಡಿ. ಸೊ ಬೇಗ ಬೇಗ ಬಿಸಿ ಬಿಸಿ ಟೀ ಕುಡಿದ್ಬಿಡೋಣ ಅಲ್ಲ. ಮಳೇಲಿ ನೆನೆಯೋಕೆ ಎಷ್ಟು ಚಂದ ಇತ್ತು ಗೊತ್ತು, ಆ ಜೋರು ಮಳೆ ಸಖತ್ತಾಗಿತ್ತು. ಆ ಜೋರು ಮಳೇಲಿ ಕಣ್ಣೀರು ಹಾಕಿದ್ರು ಸಹ ಗೊತ್ತಾಗೋದಿಲ್ಲ ಗೈಸ್, ಅಷ್ಟು ಜೋರು ಮಳೆ. ಡೈಲಾಗ್ಸ್ನ ಕೇಳಿದ್ದೆ ಫಿಲಿಮಲ್ಲಿ, ಮಳೇಲಿ ಕಣ್ಣೀರು ಹಾಕೋದು ಹಾಗೆ ಹೀಗೆ ಅಂತ. ಬಟ್ ನಾನೇ ಕಣ್ಣೀರು ಹಾಕಿದ್ರು ಸಹ ಮಳೇಲಿ ಗೊತ್ತಾಗಲ್ಲ.
ಕಾಫಿ ಟೀ ಬನ್ನಿ ಕುಡಿಯೋಣ. ಎಲ್ಲ ಫುಲ್ ಎಲ್ಲ ಒರೆಸ್ಬೇಕು ಗೈಸ್. ಚೆನ್ನಾಗಿತ್ತು, ಬಟ್ ಗೊತ್ತಿಲ್ಲ, ಮೊದಲೇ ಹುಷಾರಿಲ್ಲ, ಮಳೇಲಿ ಬೇರೆ ಜೋರು ನೆಂದಿದ್ದೀನಿ, ಏನಾಗುತ್ತೋ ಏನೋ, ಎಲ್ಲ ದೇವ್ರಿಗೆ ಬಿಟ್ಟಿತ್ತು. ಚಿಂಟಮ್ಮ, ಎಂಟೂವರೆ.
ಏನಕ್ಕೆ ತೋರಿಸ್ತಿದೀಯ?
ಇವತ್ತು ನಮ್ಮದು ಪ್ಲ್ಯಾನ್ ಇತ್ತಲ್ಲ ಎಲ್ಲಾದರೂ.
ಇಷ್ಟು ಬೇಗ?
ಹಾಂ,
ಎಲ್ಲಿಗೆ?
ಹೇಳಬೇಕು ನೀನೇ.
ಯಾರಿಗೋಸ್ಕರ?
ನಿಮ್ಮಪ್ಪ ಬೆಳಗಾಂ ಕಡೆ ಹೋಗ್ತಾ ಇದ್ದಾನೆ, ಬೇಕಾದರೂ ಹುಬ್ಳಿ ಹೋಗ್ಬೋದು. ಹ್ಞೂ ಹ್ಞೂ ಬೇಡ. ನಾನು ಮಳೆಲೆ ಬಟ್ಟೆ ಎಲ್ಲ ಒಗೆದು ಸೊ ನಿನಗೋಸ್ಕರ ಬೇಗ ಬೇಗ ಕೆಲಸ ಮಾಡ್ಕೊಂಡಿದ್ದೀನಿ. ನೀನು ಎದ್ದು ರೆಡಿ ಆಗೋದು ಒಂದೇ ಬಾಕಿ.
ಇಷ್ಟು ಬೇಗ?
ಹಾಂ
ಏ, ನನ್ನ ಮೇಲೆ
ಗೈಸ್, ಫ್ರೆಶ್ ಅಪ್ ಆಗಿ ಬಂದೆ. ಚಿಂಟುಗೆ ನೀರು ಕೊಟ್ಟು ಕೂರಿಸಿದ್ದೀನಿ. ಚಿಂಟು ಸ್ನಾನ ಮಾಡಬೇಕು.
ಮಾಡ್ತೀನಿ.
ಯಾವಾಗ ಮಾಡ್ತೀಯೋ? ನಾನು ನಿನಗೋಸ್ಕರ ಬೇಗ ಎದ್ದು ಎಲ್ಲ ರೆಡಿ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಕೂತಿದ್ರೆ ನೀನು ಆಟ ಆಡ್ತಾ ಕೂತಿದೀಯ. ಚಪಾತಿ ಮಾಡಿಟ್ಟಿದ್ದೀನಿ, ಬಿಸಿ ಮಾಡಿಬಿಡೋಣ. ಬಿಸಿ ಮಾಡಿಬಿಟ್ಟು ಚಿಂಟುಗೆ ತಿಂಡಿ ತಿನ್ಸೋಣ.
ಹ್ಮ್.
ನನ್ನ ಪುಟ್ಟು ಪಾಪು ಇದು. ಚಪಾತಿ ಬಿಸಿ ಮಾಡ್ತಾ ಇದ್ದೀನಿ ಚಿಂಟುಗೆ. ನಮ್ಮಮ್ಮ ಚಿಂಟುಗೆ ಅಂತ ಕೊಟ್ಟಿರೋದಿದು, ಅವನ ಫೇವ್ರೆಟ್. ಸೊ ಬನ್ನಿ ಚಿಂಟುಗೆ ತಿಂಡಿ ತಿನ್ಸೋಣ. ಚಿನ್ನಮ್ಮ ಬಾಯಿ ಕಡೆ, ಇದು ನಾನೇ ಕೆಳಗೆ ಕೂತ್ಕೊಡ್ತೀನಿ.
ಹಾಲು ಬರೋದು ಬದುಕು.
ನೀರು ತಗೋ, ಅದು ಹಾಕು ಹಾಗಾದ್ರೆ ಕಬೋರ್ಡ್ ಹಾಕು
ಯಾಕಪ್ಪ?
ಅದು. ಗೈಸ್, ಹಾಲಿಗೆ ಬಂದು ತಿಂಡಿ ತಿನ್ನೋಕ್ಕೆ. ಚಿಂಟು ಲೈಟ್ ಆಗ್ತಾ.
ನೋಡು.
ಕರೆನ್ಸಿನೇ ಇಲ್ಲ, ಇಲ್ಲ ಅಂದ್ರೆ ಟಿ ವಿ ಹಾಕೋತಿದ್ದೆ.
<laughs> ಚಿಂಟು ಹತ್ರ ಕರೆನ್ಸಿ ಇಲ್ಲ,
ಹಾಂ, ಕೊಡು ಮತ್ತೆ.
ನೋ ಕರೆನ್ಸಿ. ಸ್ಕೂಲ್ ಸ್ಟಾರ್ಟ್ ಆಯಿತು
ಸ್ಕೂಲ್ ಸ್ಟಾರ್ಟ್ ಆಯ್ತಂದ್ರೆ ಹಾಕೋಡು.
ಗೈಸ್, ಸ್ಕೂಲ್ ಸ್ಟಾರ್ಟ್ ಆಯಿತು. ಕರೆನ್ಸಿ ಯಾಕೆ ಅವನಿಗೆ? ಓದಬೇಕು. Eighth standard, high school guys.
ಅದಕ್ಕೆ
ಹೈಸ್ಕೂಲಲ್ಲಿ ಏನೇನು ಮಾಡೋದಿದೆ ನನ್ನ ಮಗ, ಓದೋದಿದೆ, ಮುಂದೆ ಒಳ್ಳೆ ಆಫೀಸರ್ ಆಗೋದಿದೆ.
ಇನ್ನೂ ಎಂಟನೇ ಕ್ಲಾಸು, ಸ್ಕೂಲಲ್ಲಿದ್ದೀನಿ.
ಇನ್ನು ಸ್ಕೂಲು ಇದೇ basics, I mean what you call foundation.
ಹ್ಞೂ
You need to study well, you need to concentrate, you need to take a grip.
ಆಯ್ತು ಸಾಕು,
<laughs>
ನಿನ್ನೆ ಮೊನ್ನೆ ಕೇಳಿ ಸಾಕಾಗೈತೆ
ಚಿಂಟೆಗೆ ಫುಲ್ ಕ್ಲಾಸಸ್ ಮಾಡ್ತಾ ಇದ್ದೀನಿ. ಚಿನ್ನಮ್ಮ ಹಂಗಿರಬೇಕು ಹಿಂಗಿರಬೇಕು ಅನ್ನೋದು ಮಗ, ಒಳ್ಳೆ ಮಗ ಗೈಸ್. ಬಾ ಒಂದು ಮುತ್ತು. ವೆರಿ ಇನ್ನೋಸೆಂಟ್ ಪಾಪ, ಅದಕ್ಕೆ ಏನಂತಾನೆ ಗೊತ್ತಿಲ್ಲ. ಅವನಿಗೆಲ್ಲ ಬುದ್ಧಿ ಇದೆ, ಅವನು ತುಂಬ ಪ್ರಳಯಾಂತಕ, ಬಟ್ ಯೂಸ್ ಮಾಡ್ಕೊಳ್ಳಲ್ಲ. ಎಲ್ಲಿ ಹೇಗೆ ನಡ್ಕೋಬೇಕು ಅನ್ನೋದು ಚೆನ್ನಾಗಿ ಗೊತ್ತು ನನ್ನ ಮಗನಿಗೆ. Very intelligent, very naughty, very ಘಾಟಿ. ಪೇಪರ್ ಓದೋದು ಕಲಿತಾ ಇದ್ದಾನೆ ಗೈಸ್. ಲೈಫಲ್ಲಿ ಇದಾವೆ ಫಸ್ಟ್ ಅವನು ಪೇಪರ್ ಕೈಯಲ್ಲಿ ಇಟ್ಕೊಂಡಿದ್ದು ಅವನಾಗ ಅವನೇ. ಇವತ್ತಿಂದ ಪೇಪರ್ ಓದ್ತೀಯಾ? ಕಾರವಾರಲ್ಲೆಲ್ಲ ಏನು ನಡೀತಾ ಇದೆ, ವಿಷಯಗಳು ಏನಿದೆ ಅಂತ ತಿಳ್ಕೊಬೇಕು ಚಿಂಟು.
ನನಗೆ. ಇದು ಹಿಂಗೆ ಆಗಬೇಕು, ನಂಗೆ ಇದೆಲ್ಲ ಬೇಡ.
ಬೇರೆ ಪೇಜ್ ನಿಂಗೆ ತರಿಸ್ಬೇಕಾ ಹೇಳು, ತರಿಸ್ಕೊಡ್ತೀನಿ. ಇಂಗ್ಲೀಷ್ ಪೇಪರ್ ಬೇಕಾ, ಕನ್ನಡ ಪೇಪರ್ ಬೇಕಾ, ಯಾವ ಪೇಪರ್ ಬೇಕು?
ತರಿಸ್ಕೊಡು ಒಂದೆರಡು ದಿನ.
ಎರಡು ದಿನಕ್ಕೆಲ್ಲ ತರಿಸಲ್ಲ.
ತಂದು ಅಲ್ಲ, ತರಿಸ್ಕೊಡು ಅಂತ.
ಅದೇ ಒಟ್ಟ ದಿನಕ್ಕೆ ಅಟ್ಲೀಸ್ಟ್ ನೀನು ಅರ್ಧ ಅರ್ಧ ಗಂಟೆ ಓದಬೇಡ, ದಿನಕ್ಕೆ ಟೆನ್ ಮಿನಿಟ್ಸ್ ಓದು ಸಾಕು ಪೇಪರ್ನ.
ಹ್ಞೂ ಹ್ಞೂ
ಯಾವ್ದು ಓದ್ತೀಯ ನಿಂಗೆ? ಕನ್ನಡ ಬೇಕಾ, ಇಂಗ್ಲೀಷ್ ಬೇಕಾ?
ಹ್ಞೂ
ಕನ್ನಡ, ಇಂಗ್ಲೀಷ್.
ಹ್ಞೂ
ಇಂಗ್ಲೀಷ್ ಪೇಪರ್ ತರಿಸೋದು ದೊಡ್ಡದಲ್ಲ, ಕಾಸ್ಟ್ಲಿ ಅದು.
ಏನು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಎಷ್ಟಿರುತ್ತೆ?
ಗೊತ್ತಿಲ್ಲ ನನಗೆ, ಐದು ರೂಪಾಯಿ ಇರಬೇಕು.
ಐದು ರೂಪಾಯಿಗೆ ಹಂಗಾಡ್ತಿಲ್ಲಮ್ಮ.
ನೀನು ಓದಬೇಕು ತಕ್ಕನಾಗೆ, ತರಿಸೋದಲ್ಲ.
ಇದೆಷ್ಟು ಹೋಗಂದ್ರೆ?
ಹ್ಞೂ.
ಇದೆಷ್ಟು ರೂಪಾಯಿ? ಇದೇ ಐದು ರೂಪಾಯಾ? ಹಾಗಾದರೆ ಅದೆಷ್ಟು ಇಂಗ್ಲೀಷ್ ಪೇಪರ್ಸು?
ಹತ್ತು.
ಇರ್ಬೋದು. ಸೊ ತಕ್ಕನಾಗೆ ಓದಬೇಕು, ನಾಲೆಡ್ಜ್ ಬಿಲ್ಡ್ ಮಾಡ್ಕೋಬೇಕು.
ರಿಸ್ಕ್ ಬೇಡ, ತರ್ಸೋದೇ ಬೇಡ ಬಿಡು.
ಅದ್ಯಾವ ಹುಡುಗಿ?
ನಮಗೆ ಏನು ಗೊತ್ತಮ್ಮ?
ಹೃತ್ಪೂರ್ವಕ ವಂದನೆಗಳು, ಅಭಿನಂದನೆಗಳು. ಏನು ತೆಗ್ದಿದ್ದಾಳಂತ?
ಯಾರಿಗೆ ಗೊತ್ತು?
ಗೈಸ್, ಚಿಂಟುದು ತಿಂಡಿ ಆಯಿತು, ಬನ್ನಿ ಹೋಗೋಣ. ಚಿಂಟು ಹೋಗು ಸ್ನಾನಕ್ಕೆ.
ಹ್ಞೂ.
ಇವತ್ತು ನಾನು ಈ ಟೀ ಶರ್ಟ್ ಹಾಕ್ಕೋಬೇಕಂತ ಇದ್ದೀನಿ. ಸೊ ಇದು ಹೊಸ ಟೀ ಶರ್ಟು, ತಗೊಂಡು ತುಂಬ ದಿನ ಆಯಿತು, ಬಟ್ ಹಾಕ್ಕೊಂಡಿರಲಿಲ್ಲ. ಸೊ ಇವತ್ತು ಹಾಕ್ಕೊಳ್ಳೋಣ, ಹೇಗೂ ಚಳಿ ಇದೆ ಅಲ್ಲ, ಸೊ ಇದು ಸೂಟ್ ಆಗುತ್ತೆ. So guys, T shirt pant ಹಾಕ್ಕೊಂಡಾಯಿತು. ಇವಾಗ ಒಂದು ಹೊಸ ಬ್ಯಾಗ್ ಹಾಕ್ಕೊಳ್ಳೋಣ. ಲಾಸ್ಟ್ ಟೈಮು ನಾನು ಅಕ್ಕ ಹೋದಾಗ ಈ ಬ್ಯಾಗ್ ತೊಗೊಂಡಿದ್ವು. ಸೊ ಇವತ್ತು ಈ ನಮ್ಮ ಹೊಸ ಬ್ಯಾಗ್ನ ಯೂಸ್ ಮಾಡೋಣ. ಚೆನ್ನಾಗಿದೆ, ಹೇಗೆ ಕಾಣುತ್ತೆ ಅಂತ I show you.
ಇಷ್ಟು ದಿನ ಎಲ್ಲಾದರೂ ಹೋಗಬೇಕಾದ್ರೆ ಹೇಳಿ ಕೇಳಿ ಹೋಗ್ತಾ ಇದ್ದೆ, ಬಟ್ ಇವಾಗ ನನ್ನಲ್ಲಿ ನಾನು ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಹೇಳಿ ಕೇಳಿ ಹೋಗೋದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ ಗೈಸ್.
ಇಲ್ಲೊಂದು ಪೌಚ್ ಇದೆ, ಇಲ್ಲೊಂದು ಪೌಚ್ ಇದೆ, ಇಲ್ಲಿದೆ. ಇಲ್ಲಿ ಮೊಬೈಲ್ ಇಡ್ಬೋದು ಈಸಿಯಾಗಿ.
ಹ್ಞೂ.
ಇಲ್ಲಿ ದುಡ್ಡು, ಕಾರ್ಡ್ಸು ಏನಾದರೂ ಇಡ್ಬೋದು.
ಹ್ಞೂ.
ಇದು ಆ್ಯಕ್ಚುಲಿ ಹೀಗೆ ಬ ಹಿಂಗೆ ಅಲ್ವಾ? ಹೇಗಂತ ಅದ ಚಲೋ ಅದ.
ತೆಗಿತೀನಿ.
ನಮ್ಮ ಚಿಂಟುಗೆ ರೌಂಡ್ ಹಾಕ್ಸೋಕ್ಕೆ ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ನನ್ನ ಮಗ ಸೇಮ್ ಕಾಂಟ್ರಾಸ್ಟಲ್ಲಿ ಬಟ್ಟೆ ಹಾಕೊಂಡಿದ್ದೀವಿ. ಬಾ ಚಿಂಟು ನೋಡೋಣ. ನನ್ನ ಮಗ ದೊಡ್ಡವನಾಗ್ತಾ ಇದ್ದಾನೋ, ಬಟ್ಟೆಗಳು ಚಿಕ್ಕವನಾಗ್ತಾ ಇದ್ದಾವೋ ಗೊತ್ತಾಗ್ತಾ ಇಲ್ಲ. ಏನು ಪುಟ,
ಹ್ಞೂ.
Looking good, ಹ್ಯಾಂಡ್ಸಮ್.
ಹ್ಞೂ.
ಚಿಂಟುಗೆ ಬೇಜಾರಾಗಿದೆ, ಅಮ್ಮ ಆಗಿ ಅವನ ಬೇಜಾರನ್ನ ಹೋಗಿಸ್ಬೇಕು. ಸೊ ಅದಕ್ಕೆ ಸತತ ಪ್ರಯತ್ನಗಳು ಮಾಡ್ತಾ ಇದ್ದೀನಿ. ಇದು ಒಂದು ಪ್ರಯತ್ನ ಅಂತ ಅವನ್ನ ಇವತ್ತು ಔಟಿಂಗ್ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಏನು ಎತ್ತ ಅಂತ ನಿಮಗೇನಾದರೂ ಗೊತ್ತಾಯ್ತಾ?
ಗೊತ್ತಾಗಿಲ್ಲ ಅಂದರೆ ನಾಳಿನ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ, ಸೊ ನಿಮಗೆ ಎಲ್ಲ ಗೊತ್ತಾಗತ್ತೆ. ಸದ್ಯಕ್ಕೆ ಇವತ್ತಿಗೆ ಇಷ್ಟೇ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.
ಯಾಕೆ
ನಾನು ಟಾಯ್ಲೆಟ್ ಹೋಗ್ತೀನಿ.
ಬೇಗ ಬಾ. ಇನ್ನು ಟೇಪ್ ಸಹ ತೆಗ್ದಿಲ್ಲ ನಾನು, ಕಟ್ ಮಾಡಬೇಕು.